ಎಲ್ಲಿದ್ಯೋ?
ಮೈಸೂರು.
ಯಾಕೋ?
ಕೆಲ್ಸ ಇತ್ತು.
ಯಾವಾಗ ಹೋದೆ?
ಈಗ ಜಸ್ಟ್ ಬಂದೆ.
ಏನ್ ಕಲ?
ಏನು ಯಾರನ್ನ ಮೀಟ್ ಮಾಡ್ಬೇಕಿತ್ತು.
ಏನ್ ಮೀಟಾಗಿ ಏನ್ ಸ್ಮಗ್ಲಿಂಗ್ ಮಾಡ್ತೀಯನೋ ಬೆಂಗಳೂರಾಗ?
ಏ, ನಿನ್ ಬಾಯಿಗೆ
ಆ.
ಸ್ಮಗ್ಲಿಂಗ್ ಅಂತ ಯಾರೋ ಮೀಟ್ ಮಾಡ್ಬೇಕಿತ್ತು, ಬಂದೆ. ಏನೆಲ್ಲ ಹೇಳ್ಬೇಕಾ?
ಓ.
ಏನು ಬೆಳಿಗ್ಗೆ ಎದ್ದು ಅಲುಜೆ ತಿಂದೆ ಹೇತ್ತೆ ಅದೆಲ್ಲ ಅಪ್ಡೇಟ್ ಮಾಡ್ಬೇಕಾ?
ಓ, ನಿಗುರ್ಕೊಂಡ್ ಅಲ್ಲಿ.
ಹಾ.
ಓ, ನಾಳೆ ಚಿಗುರ್ಕೊಂಡ.
ಹೇಗೆ?
ನಾವು ಏನ್ ಹಿಂಗ್ ದುರಂಕರಂಗ್ ಮಾತಾಡ್ತೀಯ?
ದೂರಂಕಾರ ನಮ್ಗೆ ಇಲ್ಲ ಬಿಡು, ಹುಟ್ಟಾಗ್ಲಿಂದ ಬಂದಿಲ್ಲ, ಬರೋದು ಇಲ್ಲ.
ಮತ್ತೀಗೇನು ನಿಂಗೆ ಅಪ್ಡೇಟ್ ಮಾಡ್ಬೇಕಾ? ಏನ್ ಹಿಂಗ್ ಮಾತಾಡ್ತೀಯ? ಫ್ರೆಂಡ್ಶಿಪ್ ಬೆಲೆ ಇಲ್ವಲ್ಲ. ಅಕಸ್ಮಾತ್ ನೀನು ಹೋಗಿರ್ತೀಯ ಅನ್ಕೊ ಬೆಂಗ್ಳೂರ್ಗೆ, ಹೋಗ್ಬಿಟ್ಟು ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಕಳ್ಳು
ಹ್ಮ್ ಹ್ಮ್. ಥು, ನಿನ್ ಬಾಯಿ ನಾಕತೆಗಿ. ಇಲ್ಲಿ ಈಗ ತಾನೇ ಯಾವನೋ ಗುತ್ಕೊಂಡ್ ಹೋದ, ನೀನು ಹಂಗೆ ಹೇಳ್ತಿದ್ಯಲ್ಲ. ಈಗ ತಾನೇ ಯಾವನ ಸವರ್ಕೊಂಡ್ ಹೋದ ಸ್ಕೂಟಿಲಿ.
ಹಾ.
ಈಗ ತಾನೇ ಯಾವನ ಸವರ್ಕೊಂಡ್ ಹೋದ, ನೀನ್ ಹಂಗೆ ಹೇಳ್ತೀಯಲ್ಲ ಹೇಳು ಅಂತ.
ಯಾರಿಗೆ?
ನನಗೆ.
ಅಲ್ಲ ಕಣೋ, ಈಗ ನೀನು ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಡ್ತೀಯ ಅನ್ಕೋ, ಇಲ್ಲ ಒಂದ್ ಕೈಯ ಕಾಲ ಮುರ್ದೋಯ್ತು ಅನ್ಕೋ, ನಾವ್ ತಾನೇ ಬರೋದು.
ಹ್ಮ್. ಏನ್ ನೀನು ಎಂತ ಮಾತಾಡ್ತೀಯ ಶುಕ್ರವಾರ?
ಲೇ, ಮಾತಾಡಕ್ ಶುಕ್ರವಾರ ಆದ್ರೆ ಮಂಗಳವಾರ ಆದ್ರೇನು? ಆ.
ಹಂಗೆಲ್ಲ ಆಗಲ್ಲ ಬಿಡು.
ಅಲ್ಲ ಕಣೋ, ಈಗ ಮಾತ್ ನೀನು ರೋಡಾಗ ಎಣೆ ಸತ್ತೋಗಿರ್ತೀಯ ಅನ್ಕೋ.
ಮತ್ತೆ ಮತ್ತೆ ಅದನ್ನೇ ಹೇಳ್ತೀಯಲ್ಲ, ಅದು ಬಿಟ್ಟು ಏನಾರು ಬೇರೆ ಏನಾರು ಹೇಳು.
ಮತ್ತೆ ಏನ್ ಅಪ್ಡೇಟ್ ಮಾಡ್ತೀಯ ಏನು ಹಂಗೆ ಹಿಂಗೆ ಏನು ದುರಾಂಕಾರ ಅಲ್ಲಿ ನಿನ್ಗೆ?
ಇಲ್ಲ.
ಬೆಂಗಳೂರಾಗ ಹೋಗಿ ಎರಡು ಕಾಸು ಸಂಪಾದನೆ ಮಾಡ್ತಿದಂಗ ಅಲ್ಲಿ ದುರಾಂಕಾರ.
ಇಲ್ಲ.
ನಿಂಗ್ ನೋಡಲ್ಲ ಅಮ್ಮನಕ್ಕೆ ಇಷ್ಟಲ್ಲೇ ಮತ್ತೆ ಏನಾನ ಮಾಡ್ಸಿ ಕೈಯ ಕಾಲ ಬಿದ್ದಂಗ ಮಾಡ್ತೀನಿ.
ನನ್ಗೇನಕ್ ಮಾಡಿಸ್ತೀಯ? ನಿಮ್ದೇನಾರು ಆಸ್ತಿ ಬರ್ಸ್ಕೊಂಡಿದೀನ?
ಆ.
ನಿಮ್ದೇನಾರು ಆಸ್ತಿ ಬರ್ಸ್ಕೊಂಡಿದೀನ?
ಮತ್ತೆ ಈಗ ತೊಡಿಗ್ ಬರ್ಕೊಣ ನಮ್ಗೆ ಇಲ್ಲ.
ಮತ್ತೆ ಯಾವಾಗ ನನ್ ಕೈ ಯಾಕೆ ಬಿದೋಗಂಗ್ ಮಾಡ್ತೀಯ?
ಮತ್ತೆ ದುರಾಂಕಾರ ಏನಕ್ಕೆ ಮಾತಾಡ್ತಿರೋದ್ ನೀನು?
ಆಯ್ತು ಬಿಡು, ಹೇಳಲ್ಲ ಇನ್ನು.
ಹಾ.
ನೀನ್ ಹೇಳಲ್ಲ ಬಿಡು.
ಅಲ್ಲ ಕಣ, ದುರಂಕಾರಾಗ ಎಲ್ಲ ಮಾತಾಡ್ತಿರೋದ್ ನೀನು?
ಆಯ್ತು, ಇಲ್ಲ ಬಿಡು, ಬಿಡ್ತು ಬಿಡ್ತಾನು.
ಹಾ.
ಬಿಡ್ತು ಬಿಡ್ತು ಅನ್ನು.
ಬಿಡ್ತು ಬಿಡ್ತು ಅಂತೀನಿ.
ಹ್ಮ್. ಫಸ್ಟ್ ಅನ್ನು, ಆಮೇಲೆ ಇನ್ ಮಾತಾಡ್ತೀನಿ. ಬಿಡ್ತು ಬಿಡ್ತು ಅನ್ನು.
ಗಣೇಶನ್ಗೆ 11 ದಿವ್ಸಕ್ಕೆ ಬಿಡೋದು.
ಬಿಡ್ತು ಬಿಡ್ತು ಅನ್ನು ಫಸ್ಟ್.
ಬಿಡ್ತು ಬಿಡ್ತು.
ಹ್ಮ್.
ಗಣೇಶ್.
ಹಳ್ಳಿ ಮರ ಪಟ್ಟ ಅಂತ.
ಆ.
ಹಳ್ಳಿ ಮರ ಪಟ್ಟ ಅಂತು.
ಹಳ್ಳಿ ಮರ ಪಟ್ಟಂತು.
ಹ್ಮ್.
ಬಿಡ್ತು ಬಿಡ್ತು ಹಳ್ಳಿ ಮರ ಪಟ್ಟಂತು.
ಹ್ಮ್.
ಇದು ಅಲ್ಲ, ಗಣೇಶ ಪೂಜೆಗೆ ಚರ್ಪ್ ಏನ್ ಮಾಡಿಸ್ತೀಯ?
ಹ್ಮ್. ಏನಾರ ಮರ್ಸಿ ನನ್ನೇ ಕೇಳ್ತೀರಾ?
ಅಲ್ಲ ಕಣ, ನೀನ್ ಏನ್ ಮಾಡಿಸ್ತೀಯ ನಿನ್ ಕಡೆಯಿಂದ?
ಉಪ್ಪಿಟ್ಟು.
ಕಡ್ಲೆಪುರಿ.
ಉಪ್ಪಿಟ್ಟು ಮಾಡಿಸ್ತೀಯ, ಕೇಸರಿ ಬಾತ್ ಮಾಡಿಸ್ತೀಯ, ಚೌಚೌ ಬಾತ್ ಮಾಡಿಸ್ತೀಯ, ಪಲಾವ್ ಮಾಡಿಸ್ತೀಯ, ಪುಳಿಯೋಗರೆ ಮಾಡಿಸ್ತೀಯ, ಟೊಮಾಟೊ ಬಾತ್ ಮಾಡಿಸ್ತೀಯ.
ಥೂ, ಏ ಒಂದೇ ಹೋದ್ರು ಮಾತಾಡ್ತೀಯಲ್ಲ, ನಿಧಾನಕ್ ಮಾತಾಡು.
ಆ.
ಉಪ್ಪಿಟ್ಟು ಪುಳಿಯೋಗರೆ ಅಂತ ಒಂದೇ ಸತಿ ಹೇಳ್ತಿಲ್ಲ.
ಅಲ್ಲ ಕಣೋ, ಗಣೇಶನ್ ಬಿಡ್ಬೇಕಾರೆ ಇಡ್ಲಿ, ವಡೆ, ಪೂರಿ, ಬಾತ್, ಹಿಂಗಿ ಬಾತ್, ಹಿಂಗಿ ಬಾತ್, ಬಾತ್, ಪಲಾವ್, ಚಿಂಗಿ ಬಾತ್, ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್, ವಡೆ, ಪರೋಟ, ಚಿಂಗಿ ರೈಸ್, ಗಿಲಾಯ್ಸ್ ರೈಸ್, ಆಲ್ ರೈಸ್, ರೈಸ್ ರೈಸ್, ದಾಲ್ ರೈಸ್, ಗುಲಾಯ್ಸ್.
ಹ್ಮ್. ಹ್ಮ್. ಥೂ, ತೊಳ್ಳು ಅರ್ಥ ಆಗ್ಲಿಲ್ಲ ಅಲ್ಲಿ ನೀನ್ ಹೇಳಿದ್ದು.
ಮತ್ತೆ
ಬಾಯ್ಸ್ ಬಾಯ್ಸ್ ಗಾಯ್ಸ್ ಅನ್ಕೊಂಡು.
ಅವ್ರಿಗೂ ಬರ್ಲಿಲ್ಲ, ಗಣೇಶನ್ ಕಾಸು ಕೊಡ್ಲಿಲ್ಲ, ನೀನ್ ಉದ್ಧಾರ ಆಗ್ತೀಯಲ್ಲ.
ಪುನಃ ಯಾಕೆ ಹಿಂಗೆ ಅನಿಷ್ಟ್ ಮಾತಾಡ್ತೀಯ ಅನ್ನೋದೇ ಗೊತ್ತಾಯ್ತಲ್ಲ ನಂಗೆ.
ಮತ್ತೆ ಪ್ರಸಾದ ಮಾಡ್ಸು.
ಏನ್ ಮಾಡ್ತಾನೆ?
ನೀ
ಕಡ್ಲೆಪುರಿ.
ಕಡಲೆಪುರಿ ನೀ ಹಣದ ಮೇಲೆ ಹಾಕೊಂಡು ಹೋಗಕ.
ಓ, ಏನಂದ್ರೆ ಏನಾದ್ರು ಒಂದ್ ಮಾತಾಡ್ತೀಯಲ್ಲ ಹೇಳು.
ಮತ್ತೆ ಕಡಲೆಪುರಿ ಯಾರು ಕೂಡ ಕರ್ಕೊಂಬರೋಣ? ಕಡಲೆಪುರಿ ಈ ಕಾಲದಾಗ ಯಾರು ತಿಂತಾರೆ?
ಕಡ್ಲೆಪುರಿ.
ಅದೇ ಯಾರು ತಿಂತಾರಲ್ಲ, ಯಾರ ಇಸ್ಕೊಂತಾರೆ ಈ ಕಾಲದಾಗ್ಲೇ ಕಡಲೆಪುರಿನ?
ಇವಾಗ ಕೈಗೆ ನೀರ್ ಮಾಡ್ಕೊಳ್ಳೋದು.
ಹಾ.
ಕೈಗೆ ನೀರ್ ಮಾಡ್ಕೊಂಡು ಕಡ್ಲೆಪುರಿ ಕೊಡೋದು. ಕೈಯಲ್ಲಿ ಹಸಿ ಕಡ್ಲೆಪುರಿ ಉಳ್ಕೋತವೆ.
ಹಾ.
ಅವ್ರಿಗೂ ಒಂದ್ ಸ್ವಲ್ಪ ಬರ್ತವೆ, ಆಗ ಎಲ್ರಿಗೂ ಆಯ್ತದೆ. ಒಂದ್ 10 ಸೇರ್ ತಂದ್ರೆ ಸಾಕು.
ಮೀಟ್ರ್ ಕೊಡ್ದವ್ ನೀನು.
ಹಾ.
ನೀನ್ ಸರಿಯಾದ ಮೀಟ್ರ್ ಕೊಡ್ದವನು.
ಯಾಕೆ ಏನೇನೋ ಮಾತಾಡ್ತೀಯಲ್ಲೋ, ಐಡಿಯಾ ಕೊಟ್ರೆ.
ಅಲ್ಲ ಕಳ್ಳ, ಕೈಗೆ ನೀರ್ ಮಾಡ್ಕೊಂಡು ಪುರಿ ಕೊಟ್ರು ಅರ್ಧ ಅವ್ರ ಕೈ ಕೊಡೋದು, ಅರ್ಧ ಉಳ್ಕಂತವೆ.
ಹ್ಮ್.
ಅಂತ ಪ್ರಸಾದ ಏನ್ ಕಲ ಮಾಡಿಸ್ತೀಯ ಮತ್ತೆ ಈಗ ನಾಲ್ಕು ಜನಕ್ಕೆ?
ಎಲ್ರಿಗೂ ಕೊಡ್ಬೇಕಲ್ಲ, ಇಡೀ ಊರಿಗೆ ಕೊಡ್ಬೇಕಲ್ಲ. ಇಲ್ಲ ಮನೆ ಮಠ ಮಾರ್ಕೋಬೇಕಾಯ್ತದೆ.
ಲೇ ಲೇ, ನಿನ್ ಮನೆ ಮಠ ಮಾರ್ಕೊ ಅಂತ ಹೇಳಿರಲ್ಲ ಅದಕ್ಕೆ.
ಅದ್ ಯಾರಿಗೂ ಗೊತ್ತಾಗಲ್ಲ. ನಮ್ಮೂರಲ್ಲಿ ಪೂಜಾರಿ ಹಂಗೆ ಮಾಡೋದು.
ಹಾ.
ನಮ್ಮೂರಲ್ಲಿ ಪೂಜಾರಿ ಹಂಗೆ ಮಾಡೋದು.
ಹಾ.
ಕೈಗೆ ನೀರ್ ಹೆಚ್ಕೊಬಿಟ್ಟು ಕಡಲೆಪುರಿ ಕೊಟ್ರೆ ಕೈಗೆ ಹುಸಿ ಹೋಗುತ್ತೆ ಅವ್ರಿಗೆ. ಒಂದ್ ಸ್ವಲ್ಪ ನಮ್ಮೂರು.
ಯಾವ ಪೂಜಾರಿ? ನಮ್ಮೂರಾಗ ಯಾರಲ್ಲ?
ನಮ್ಮೂರು.
ಅದೇ ಯಾವ ಊರಾಗೆ?
ಲಿಂಗರಾಜಣ್ಣ.
ಲಿಂಗರಾಜಣ್ಣ.
ಹ್ಮ್.
ಅದೇ ಮಾರಮ್ಮನ ದೇವಸ್ಥಾನ ಪೂಜಾರಿ ಲಿಂಗರಾಜಣ್ಣನ?
ಹ್ಮ್ ಹ್ಮ್.
ಹಾ.
ಕೈ ಕಡಲೆಪುರಿಗೆ ಕೈ ನೀರ್ ಹೆಚ್ಕೊಳ್ಳೋದು, ಕೊಡೋದು, ಇಡೀ ಊರಿಗೆ ಕೊಡ್ಬೋದು.
ಹಾ ಹಾ ಹಾ.
ಹ್ಮ್, ನಾವ್ ಹಂಗೆ ಮಾಡೋದು ಬಿಡು.
ಹೌದು.
ಕಡಲೆಪುರಿ ತಗೊಡ್ತೀನಿ 10 ಸೇರು.
ಹಾ.
ಹ್ಮ್.
ಏ ಪೂಜೆ ಆತರ ಬೇಡ ಕಣೆ, ಮಾಡಿದ್ರೆ ಏನನ ಪ್ರಸಾದ ಏನನ ಮಾಡ್ಸೋಣ.
ಹ್ಮ್.
ಏನನ ಒಳ್ಳೆ ಪ್ರಸಾದ ಮಾಡ್ಸಲಿ, ಏನ್ ಬಿರಿಯಾನಿ ಏನನ. ಏ
ಏನ್ ಊರಲ್ಲಿ ನಾನು ಒಬ್ನೇ ಹಿಂಗ್ ಇರೋದು ಅಲ್ಲಿ, ಬೇರೆ ಯಾರು ಇಲ್ವಾ ಅಲ್ಲಿ?
ಏ ಬಿರಿಯಾನಿ ಬೇಡ ಬಿಡು ಗಣೇಶಂಗೆ.
ಏನ?
ಬಿರಿಯಾನಿ ಮಾಡ್ಸೋಣಂತೆ, ಬೇಡ ಬಿಡು ಗಣೇಶಂಗೆ.
ಮೆಟ್ಟಲ್ಲಿ ಹೊಡಿತಾರೆ ಊರ್ ಜನ, ಹಬ್ಬದ ದಿನ ಬಿರಿಯಾನಿ ಮಾಡ್ಸಿದ್ರೆ ಚೆರ್ಬುಗೆ.
ಹಾ. ಬೇಡ ಬೇಡ ಬಿಡು.
ಹ್ಮ್.
ಹಾ, ಇದು ಏನಪ್ಪಾ, ನಾವು ಇಲ್ಲಾಂದ್ರೆ ಇದು ಮಾಡ್ಕೊಡ ಅಂತಿದ್ವಿ ಕಣ, ಪರೋಟನು.
ಹ್ಮ್.
ಇದು ಪಾಲಕ್ ಪನ್ನೀರು
ಹ್ಮ್.
ಅದ್ ಮಾಡಿಸ್ಬಿಡೋಣ.
ಖರ್ಚು ಎಷ್ಟಾಯ್ತದೆ ಗೊತ್ತಾ?
ಎಷ್ಟಾಗೈತೆ?
ಮನೆ ಮಠ ಮಾಡ್ಕೋಬೇಕಾಯ್ತದೆ ಇಡೀ ಊರೊಳಗೆ ಭಕ್ತರೆಲ್ಲ ಬರ್ತಾರೆ.
ಏ ಸಿಪಿನೋ ಇದು ಸೈಲನ್ ಪರೋಟನೋ ಕೆಪಿ ಏನಾರ ಮಾಡಿಸಿ,
ಹ್ಮ್.
ಇಲ್ಲ ಅಂದ್ರೆ ರಮಾಲ್ ರೋಟಿ ಏನಾರ ಮಾಡಿಸಿ ಪಾಲಕ್ ಪನ್ನೀರ್ ಮಾಡಿಸ್ಬಿಡೋಣ ಅಂತ ನನ್ನೊಂದು ಇದು.
ನೀ ಮದ್ವೆ ಮಾಡ್ತಿದ್ಯಾ ಇಲ್ಲ ಗಣಪತಿಗೆ ಚರ್ಪ್ ಕೊಡ್ತಿದ್ಯಾ?
ಗಣಪತಿ ಕಣೋ ಲೇ.
ಮತ್ತೆ ಈಗ ಹೇಳದ್ ಕೇಳು.
ಹ್ಮ್.
ಕಡಲೆಪುರಿ ಅದ್ ಬೇಡ ಅಂತ ಅಂದ್ರೆ ಚರ್ಪು ಇದು ಅವಲಕ್ಕಿ.
ಹಾ ಹಾ ಹಾ.
ಅವಲಕ್ಕಿ ಒಂದ್ ಸಣ್ಣದ ಒಂದ್ ಸ್ಪೂನ್ ತಗೊಬಿಟ್ಟು ಕೊಡ್ಕೊಂಡ್ ಬರ್ಬೋದು.
ಓಹೋ,
ತುಪ್ಪ ಹಾಕಿ.
ಸ್ಪೂನು?
ಹ್ಮ್.
ಲೇ, ಸ್ಪೂನ್ ಆಗಿ ಅಷ್ಟೆಲ್ಲ ಕೊಡ್ತೀಯಾ?
ಪ್ರಸಾದ ಏನ್ ಅದು ಊಟ ಕೊಡ್ತಿದೀವ, ಪ್ರಸಾದ ತಾನೆ, ಪ್ರಸಾದ ಅಂದ್ರೆ ಎಷ್ಟು ಬರ್ತದೆ?
ನಾನು ಊಟ ಹಾಕೋಣ ಅಂತ ಹೇಳ್ತಿರೋದ್ ಕಣೋ, ಊಟ ತರ ಅಲ್ಲ, ಊಟನೇ ಹಾಕಣ.
ಹ್ಮ್ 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 ಹ್ಮ್.
ಏನೋ
ಮನೆ ಮನೆಗೆ ಫಂಡ್ ದುಡ್ಡು ಎತ್ತಿದ್ರ ಆಗೋದಿಲ್ವಾ?
ಏ ಹಂಗ ಲೇ, ಆ ತರ ಮಾಡಿ.
ಈಗ ನೀನ್ ಎಷ್ಟ್ ಕೊಡ್ತೀಯ ಹೇಳು?
ಹಾ, 150.
ನೀನ್ ಎಷ್ಟ್ ಕೊಡ್ತೀಯ? 150.
ಹ್ಮ್.
ಪೆಟ್ರೋಲ್ ಚಾರ್ಜ್ ಹೋಗೋದಿಲ್ಲ, ಹೋಗ್ತಾರ ಅದಕ್ಕೆ ಸಿಟಿಗೆ ಹೋಗಿ.
ನಿಮಗೆ ನೀನ್ ಹಾಕೋ.
ನನ್ಗೆ ನಾನೇ ಬರ ಎಲ್ರು ಇವು ನೀನು 150 ರೂಪಾಯಿ ಹಾಕ್ಬಿಟ್ಟು ನಾನು ಮಿಕ್ಕಿದ್ ನಾನ್ ಹಾಕನ? ನಾನೆಷ್ಟ್ ಹಾಕ್ಬೇಕು?
ಆಮೇಲೆ ಅವನ್ ತಾವೆಲ್ಲ ರವಿ ತವಿಸ್ಕೋ, ಪ್ರವೀಣ್ ಅಂತ ತವಿಸ್ಕೋ.
ನೀನೇ ಕೇಳು ಅವ್ರ ಹತ್ರ, ನಾನೇ ಕೇಳದ್. ಅವ್ರು ಕೊಟ್ಟಿರೋದೇ ಕೊಟ್ಟಿಲ್ಲ ಇನ್ನ.
ಹಾ,
ಅವ್ರು ಕೊಟ್ಟಿರೋದೇ ಕೊಟ್ರೆ ಕೊಡಲ್ಲ ಅವ್ರು.
ಎಷ್ಟ್ ಕೊಟ್ಟಿದ್ಯಾ?
ಅವ್ರು ಕಂಡಿದ್ ಬಿಡ್ದು ಮುಂಡೆದಯ್ಯ ನಂಗೆ ಒಂದ್ಸ ಇನ್ಕಮಿಂಗ್ ಅವ್ರದ್ದು, ಔಟ್ ಗೋಯಿಂಗ್ ಇಲ್ಲ.
ಲಿಂಗರಾಜನ ಎಷ್ಟು ಕೊಟ್ಟಿದ್ಯಲ್ಲ?
ಹ್ಮ್.
ಲಿಂಗರಾಜನಿಗೆ ಎಷ್ಟು ಕೊಟ್ಟಿದ್ಯಾ?
ನಿಂಗರಾಜಣ್ಣ.
ಅದೇ ಮಾರಮ್ಮನ ದಿವಸ ಕೊಟ್ಟಾರು.
ನಿಂಗ್ರ ಸ್ವಾಮಿಗಳು ಅನ್ನು ಬಾಯಿ ಬಿದ್ದೋಯ್ತೈತ್ ನಿಂಗೆ.
ಹಾ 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 ಹಾ, ರಾಮ್ಗಳು ತಪ್ಪಾಯ್ತು ತಪ್ಪಾಯ್ತು.
ಹ್ಮ್.
ಹಾ ಹಾ.
15,000.
15,000.
ಹ್ಮ್.
ಹಾ, ಇವರು
ಯಾರು?
ರವಿಗೆ ಪ್ರವೀಣಂಗೆ
5,000. ಯುಗಾದಿ ಹಬ್ಬದ ದಿನ 10,000.
ಯುಗಾದಿ ಹಬ್ಬದ ದಿವಸ 10,000.
ಹ್ಮ್.
ಹಾ,
ಅಷ್ಟೇ.
ಏನು ಕೊಟ್ಟಿದ್ದಲ್ಲ ಅಷ್ಟೊಂದು ಯುಗಾದಿ ಹಬ್ಬದ ದಿವಸ?
ಏನೋ ಕಷ್ಟ ಹೇಳ್ಕೊಂಡ್ರು ಕೊಟ್ಟೆ.
ಹಾ,
ಈಗ ನಾನ್ ಎಷ್ಟ್ ಹೇಳಿದ್ರು ಈಗ ವಾಪಸ್ ಕೊಡ್ತಾ ಇಲ್ಲ.
ನೀನು ಗಿಸ್ಬಿಟ್ ಗಿಸ್ಬಿಟ್ ಅವ್ರಿಗೆ ಗೆದ್ದಿದ್ದ?
ತೋಳು ನಂಗೆ ಅದು ಆಟವೇ ಬರೋದಿಲ್ಲ ನಂಗೆ.
ಮತ್ತೆ ದುಡ್ಡು ತಗೊಂಬಂದು ಇವ್ರಿಗೆ ಹಂಚಕ್ ಬಂದಿದ್ದಲ್ಲ ಊರಿಗೆ?
ಊರಿಗನ್ಸಲ ಇಸ್ಕೊಂಡ್ರು ಕೊಡ್ತೀನಿ ಕೊಡ್ತೀನಿ ಅಂತ.
ಹಾ, ನೀನ್
ಇಲ್ಲ ಕೊಟ್ಟಿಲ್ಲ. ಹಾ.
ಊರಿಗೆ ಬಂದಿದ್ದಲ್ಲ ಅವಾಗ್ಲ?
ಹ್ಮ್.
ಹೋಗಪ್ಪ.
ನೀನ್ ಮುದ್ದೆ ಮಂಜಿ ಮಾಡ್ಕೊಳಲ್ವಾ ನೀನು?
ನಮ್ಗೆ ಯಾರು ಹೆಣ್ಣು ಕೊಡ್ತಾರೆ?
ಯಾಕಲ್ಲ?
ಹ್ಮ್, ಏನಾರು ಬೇಡವಾ ಮದುವೆ ಮಾಡ್ಕೊಳಕ್ಕೆ?
ಹಾ,
ಏನ್ ಇಲ್ವಲ್ಲ, ಎಲ್ಲಿ ಕೊಡ್ತಾರೆ? ಗೇದು ಗೇದು ಕಂಡವ್ರು ತಿನ್ಸಿದಾಯ್ತು.
ಯಾಕೆ ಇಲ್ವನು?
ಏನಿಲ್ಲ.
ಹಾ, ಮತ್ತೆ ಮದುವೆ ಮಾಡ್ಕೊಳಲ್ಲ ಅನ್ನೋ.
ಹ್ಮ್, ನೋಡೋಣ.
ಈಗ ಅಲ್ಲಿ ಎಷ್ಟು ವರ್ಷ?
ನಿನ್ನಷ್ಟೇ.
ಎಷ್ಟು? 28?
ಹ್ಮ್.
ಹಾ,
35.
35.
ಹ್ಮ್.
ಹಾ, ನಿಂದೊಂದು ಫೋಟೋನಾ ಸೆಂಡ್ ಮಾಡಿದಕ್ಕೆ ಚೆನ್ನಾಗಿರೋದು.
ಹ್ಮ್. ಹ್ಮ್.
ಅದೇ ಕಲ್ಕೆರೆ ರಾಮಲಿಂಗಣ್ಣ ಐತಲ್ಲ, ಆ ಒಣ್ಣ.
ಏಕೆ? ಹ್ಮ್. ಯಾವ ಕಲ್ಕೆರೆ?
ಹಾ,
ಯಾವ ಕಲ್ಕೆರೆ?
ಏ ಕಲ್ಕೆರೆ ಇಲ್ಲೊಂದ್
ಹ್ಮ್, ಗೊತ್ತಿಲ್ಲ ಹೇಳು.
ನಂಗೂ ಗೊತ್ತಾ.
ಹ್ಮ್.
ಆ ಅಣ್ಣ ನಮ್ಮ ಊರಿಗೆ ಬರ್ತಾ ಐತಿ ನಡುವೆ.
ಹ್ಮ್.
ಹೆಂಗಸು ಹೆಣ್ಗಳ್ನ ಹುಡುಕಿ ಮದುವೆ ಮಾಡಿಸ್ತೈತೆ.
ಹ್ಮ್.
ಕಳ್ಸೂರು ನೋಡೋಣ ಒಟ್ನಾಗ. ಹೆಣ್ ನೋಡ್ ಮಾಡಿದ್ಮೇಲೆ 1,500 ಕೊಡ್ಬೇಕು ಅಣ್ಣ ಹಿಂಗೆ.
ಹ್ಮ್. 1,500.
ಮದ್ವೆ ಸೆಟ್ ಆದ್ಮೇಲೆ.
ಹ್ಮ್. ಹ್ಮ್, ಸರಿ ಆಯ್ತು.
ಈಗ ಫೋಟೋ ಕಳ್ಸು, ನಿಂದ ಹೆಸರು ಅದೆಲ್ಲ ಕಳ್ಸು. ಇದಕ್ಕೆ ಎಷ್ಟೊತ್ತಾಗುತ್ತೆ?
ಹ್ಮ್, ಕಳಿಸ್ತೀನಿ ಈಗ.
ಈಗ ನಿನ್ ಹೆಸರು ಟೈಪ್ ಮಾಡಿ ಫೋಟೋ, ಆಮೇಲೆ ನಿಂದು ಇದು ಜಾತಕ ಎಲ್ಲ ಕಳ್ಸಪ್ಪ.
ಹ್ಮ್. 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 ಅದು ಗೊತ್ತಿಲ್ವಲ್ಲ ಜಾತಕ. ಹ್ಮ್.
ಈಗ ಕಳ್ಸು ನೀನು, ಮಿಕ್ಕಿದೆಲ್ಲ ಇದ್ ಮಾಡ್ತೀನಿ ನಾನು, ಕಳ್ಸ್ಕೊಡ್ತೀನಿ ಈಗ.
ಹ್ಮ್.
ಜಲ್ದಿ ಕಳ್ಸು.
ಕಳಿಸ್ತೀನಿ. ಹ್ಮ್. ವಾಟ್ಸಪ್.
ಹಾ, ಇದೇ ವಾಟ್ಸಾಪ್ ಐತೆ.
ಹ್ಮ್, ಅದ ಹಳೆ ನಂಬರು.
ಈ ಹಳೆ ನಂಬರ್, ಹಳೆ ನಂಬರಿಗೆ ಬೇಡ, ಇದೇ ನಂಬರಿಗೆ ಕಳ್ಸೋ.
12. ಹಳೆ ನಂಬರ್ 12 ಅದಕ್ಕೆ.
12ಕ್ಕೆ ಬೇಡ ಕಳೋದು, ವಾಟ್ಸಪ್ ಕರೆನ್ಸಿ ಹಾಕ್ಸಿಲ್ಲ.
ಹ್ಮ್. ಹ್ಮ್. ಹ್ಮ್.
ಇದಕ್ ಹಾಕ್ಸು.
ಹ್ಮ್.
ಹೊಸ ಯಾರಿಗೂ ಕೊಡ್ಬೇಡ ಇದು ನಂಬರ್ ನಂದು.
ಹ್ಮ್.
ವಾಟ್ಸಪ್ ಕಳ್ಸು.
ಹ್ಮ್.
ಇದು ಎಲ್ಲ ಕ್ಯಾಸ್ಟು,
ಹ್ಮ್.
ಜಾತಕ, ನಿನ್ ಫೋಟೋ, ಹೆಸರು ಇದ್ ಮಾಡು.
ಹ್ಮ್.
ಒಂಚೂರು ಜಾಸ್ತಿ ಕಳ್ಸು ಒಣೆಯ. ಬೆಳಿಗ್ಗೆ ಬರುತ್ತೆ ಮನೆಗೆ 7 ಗಂಟೆಗೇನೆ, 100 ಮಂತಕ್ಕೆ.
ಹ್ಮ್. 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 ಹ್ಮ್.
ನೋಡೋಣ ಅದೃಷ್ಟ ಹೆಂಗೈತೆ, ಇದ್ಯಾರು ಒಳ್ಳೇದ್ ಮಾಡ್ತೈತೆ ನೋಡೋಣ.
ಹ್ಮ್, ಇನ್ನ ಹೆಂಗೆ ಆಮೇಲೆ ಗಂಡ್ಬಿಟ್ಟವ್ರು ನೋಡಿ ನೋಡ್ತೀಯ ಆಮೇಲೆ?
ಏನ?
ಗಂಡ್ಬಿಟ್ಟವ್ರು ನೋಡ್ಕೊಂಡಿದೀಯಲ್ಲ ಹಂಗೆ ನನಗೂ ಮಾಡಕ.
ಏಯ್, ನನ್ ಇದಿರಲ್ಲ ನಂಗೆ ಎಲ್ಲ ಕುಂತಿರತ್ತಾವ ನಿಂತಿರತ್ತಾವ ಎಲ್ಲ. ಇಲ್ಲಿ ಪ್ರವೀಣ ರವಿ ಎಲ್ಲ ಪಕ್ಕದಾಗೆ ಕುಂತಾರ ಆ ಕಡೆ ಇಲ್ಲಿ ಟೀ ಹೋಟ್ಲು ತವ.
ಹ್ಮ್. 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 ಹ್ಮ್.
ನಿನ್ಗೆ
ಊರ್ ಬಾಗ್ಲು, ಊರ್ ಬಾಗ್ಲು ಟೀ ಹೋಟ್ಲು. ಊರ್ ಬಾಗ್ಲು ಐತಲ್ಲ ಟೀ ಹೋಟ್ಲು.
ಹ್ಮ್ ಹ್ಮ್ ನೀನ್ ಒಬ್ಬನ್ಗೆ ಹೇಳಿರೋದು, ಕಳ್ಸು ಅಷ್ಟೇ.
ಹ್ಮ್. ಹ್ಮ್. ಹ್ಮ್, ಸರಿ ಕಳಿಸ್ತೀನಿ ಈಗ್ಲೇ.
ಹ್ಮ್, ಕಳ್ಸು.
ಹ್ಮ್.
ಎಲ್ಲಿದ್ಯಾ?
ಬೆಂಗಳೂರು.
ಹಾ,
ಬೆಂಗಳೂರು.
ಅದೇ ರಾಮಣ್ಣಂಗೆ ಹೇಳ್ದೆ.
ಹಾಂ.
ಅದೇ ಯಾರೋ ಸುಜಾತ ಅಂತ ಹುಡುಗಿ ಹೆಸರು.
ಹ್ಞೂ.
ಅದಕ್ಕೆ ಅವ್ರಿಗೆ ಎಷ್ಟು ಮನೆ ಐತೆ, ಎಷ್ಟು ಸಂಬಳ ತಗೊಂತಾರೆ, ಎಷ್ಟು ಆಸ್ತಿ ಐತೆ ಅಂತ ಕೇಳಿದ್ರು ಕಣೋ.
ಇದು ಯಾರೋ ಫೋನ್ ಮಾಡಿದ್ರು ಈಗ ಸ್ವಾಮಿ ಅನ್ಕೊಂಡು.
ಹಾ, ಏನಂತೆ?
ಅವ್ರು ಏನೋ ಅವ್ರನ್ನೇನೋ ಒಂದು ಮದುವೆ ಮಾಡ್ತೀನಿ ಅಂತ ಅಂದರು.
ಬೇಡ ಬೇಡ
ನೂರ ಅದೆಷ್ಟೋ 1 ಲಕ್ಷ ಜನ ಕರ್ಸಿ ಮದುವೆ ಮಾಡ್ತೀನಿ ಅಂತ ಹೇಳವ್ರೆ.
ಬೇಡ ಬೇಡ, ಒಂದು ಕೆಲಸ ಮಾಡೋಣ.
ಹಾಂ.
ನಿನಗೆ 18,000 ಸಂಬಳ, ನಂಗೆ 12,000 ಸಂಬಳ.
ಹಾಂ. ಹಾಂ.
ಈಗ ಇಬ್ರು ಆಗಕ್ಕಾಗಲ್ಲ, ಅದಕ್ಕೆ ಒಬ್ಳು ಇಬ್ರು ಮದುವೆ ಆಗ್ಬಿಡೋಣ.
ಏ ಎಂತ ಎಂತ ಮನೆಗಳನ್ನ ಇವನು ಇರ್ಬೇಕು ನೀನು. ಹಾಂ.
ಲೇ
ನಾನು ಅಲ್ಲಿ ಕತೆ ಥರ ಅಲ್ಲಿ ಗೇಯಕ್ಕೆ ಹೋಯ್ತೀನಿ, ನೀನು ಮನೇಲಿ ಇಲ್ಲಿ ದೆಂಕೊಂಡು ನೆಮ್ಮದಿ ಆಗಿರಕ್ಕ ನೀನು. ನಾನು ದುಡಿಯಕ್ಕೆ ಕಳಿಸಿ.
ಲೇ, ಆ ಥರ ಅಲ್ಲ ಕಣಲೇ, ತಪ್ಪು ತಿಳ್ಕೊಂಬಿಡಲ್ಲೋ.
ಎತ್ತಿಗ ಫೋನ್ ಇಟ್ಟು ಸುಮ್ಮನೆ ಬೈಸ್ಕೊಬೇಡ ನನ್ನ ಕೈಲಿ.
ಅಲ್ಲ ಕಣ್ಲ ಲೇ, 500 ಹೇಳಿದ್ದು.
ಏಯ್, ಯಾರು?
ಅವು ಅವಯ್ಯ ರಾಮಯ್ಯ.
ಅವ್ನಿಗೆ ಯಾರು ಕೇಳು, ಅವನು ನೀನು ಆಗ್ರಿ. ಅವ್ನ ಕೆಲ್ಸಕ್ಕೆ ಕಳ್ಸು, ನೀನು ದೆಂಕೊ ಮನೇಲಿರು.
ಲೇ, ಅವಮ್ಮ
ಹ್ಞೂ.
ಅವಮ್ಮ
ಹ್ಞೂ.
18,000 ಸಂಬಳ ನೀನು ಅವ್ನು ತಗೊಂಬರ್ತಾನೆ ಬಾಡಿಗೆ.
ಹ್ಞೂ. ನೀನು ಮೊನ್ನೆ ನಾನು 18,000 ರೂಪಾಯಿ ಸಂಬಳ ಕೆಲಸ ಮಾಡಕ್ಕೆ ಹೋಗ್ತೀನಿ, ನೀನು ಅಚ್ಚುಕಟ್ಟಾಗಿ ಮನೇಲಿರಿ.
ಲೇ, ನಾನು 12,000 ತಗೊಂಬರ್ತೀನಲ್ಲೋ.
ಊಟ ತಿಂಡಿ ಮಾಡ್ಕೊಂಡು. ಹ್ಞೂ, ದೊಡ್ಡ ಹೊಡ್ದ್ಬಿಟ್ಟು ಎಲ್ಲ ಬೇಕು ಅಲ್ಲಿ ಬಿದ್ದುಬಿಟ್ಟು ತಲೆ ತಿಂತೀಯ, ತೊಳ್ಳಲ್ ತತ್ತೀಯ ನೀನು.
ಈ ಅವ್ರಿಗೆ 500 ಕೊಟ್ಟು
ಆಮೇಲೆ ನೀವೇ ನೀನು. ಹಾಂ.
ಅವ್ರ 500 ಕೃಷ್ಣಯ್ಯ 500 ಹೇಳಿದಂಗಂತ.
ಯಾವ ಕೃಷ್ಣನೂ ಇಲ್ಲ, ತೊಳ್ಳನೂ ಇಲ್ಲ. ನೀವು ಫೋನ್ ಇಕ್ಕು, ನಂಗೆ ಅವು ಯಾವ ಬೇಡ. ಆ ಕೃಷ್ಣನೇ ನೀನು ಇಬ್ಬರೇ ಮಾಡ್ಕೊಳ್ಳಿ.
ಅಲ್ಲ ಕಣೋ, ಅವರು ಆಸ್ತಿ ಇಲ್ಲ ಪಾಸ್ತಿ ಇಲ್ಲ, 18,000 ಸಂಬಳ ತಗೊಂಡ್ ಮನೆ ಬಾಡಿಗೆ ಹೆಂಗ್ ಕಟ್ತೀರಾ?
ನನ್ನ ಮದುವೆನೇ ಆಗಲ್ಲ ಬಿಡು, ಬೇಡ.
ಆ
ಈಗ ನಂಗೆ ಮದುವೆನೇ ಬೇಡ ಬಿಡು.
ಏನು 500 ನೋಡು ಮಾತಾಡ್ತಾರ, ಕೊಟ್ಬಿಡ್ತೀನಿ ನೋಡು.
ಕೊಡು.
ಮತ್ತೆ ಕೃಷ್ಣಯ್ಯ, ಅದು ನೀನು ಒಂದ್ ಸ್ವಲ್ಪ ಅರ್ಥ ಆಗಂಗೆ ಹೇಳೋಣ.
ಏ ಬಾಲಕ,
ಹಲೋ.
ಏ ಬಾಲಕ,
ಹಾಂ.
ಪ್ರಪಂಚದಲ್ಲಿ
ಹಾಂ.
ಒಂದು ಗಂಡು ಎರಡು ಮೂರು ಮದುವೆ ಆಗ್ಬೋದು ಅಂತ ಐತೆ.
ಹಾಂ. ಅದಕ್ಕೆ
ನೀವು ಅದನ್ನ ಇವಾಗ ಬದಲು ಮಾಡಿ,
ಹಾಂ. ಹಾಂ.
ನೀನು ಮತ್ತೆ ಇವ್ನ್ ಮನೋಜ ಸೇರಿ ಇಬ್ರು ಒಬ್ಬಳನ್ನೇ ಮದುವೆ ಆಗ್ರಿ, ಜನಸಂಖ್ಯೆನೂ ಕಮ್ಮಿ ಆಗುತ್ತೆ.
ಹಾಂ. ಅಲ್ಲ, ನೀವು ದೊಡ್ಡವರಾಗಿ ಹಿಂಗೆ ಮಾತಾಡ್ತಿರಲ್ಲ, ನಾಲ್ಕು ಜನ ನೋಡಿದ್ರೆ ಏನು ಅನ್ಕೋತಾರೆ? ತಿಂದೆ ಹೇತ್ತೆ ಅದೆಲ್ಲನೇ ಅಪ್ಡೇಟ್ ಮಾಡ್ಬೇಕಾ?
ಓ ನಿಗುರ್ಕಂಡ್ ಅಲ್ಲಿ ನಾಳೆ ಚಿಗುರ್ಕಂಡ.
ಹಾಂ. ಹೇಗೆ?
ನಾವು ಏನ್ ಹಿಂಗ್ ದುರಂಕರಂಗ್ ಮಾತಾಡ್ತೀಯ?
ದೂರಾಂಕಾರ ನಮ್ಗೆ ಇಲ್ಲ ಬಿಡು, ಹುಟ್ಟಾಗ್ಲಿಂದ ಬಂದಿಲ್ಲ, ಬರೋದು ಇಲ್ಲ.
ಮತ್ತೀಗೇನು ನಿಂಗೆ ಅಪ್ಡೇಟ್ ಮಾಡ್ಬೇಕಾ? ಏನ್ ಹಿಂಗ್ ಮಾತಾಡ್ತೀಯ? ಫ್ರೆಂಡ್ಶಿಪ್ಪಿಗೆ ಬೆಲೆ ಇಲ್ವಲ್ಲ? ಅಕಸ್ಮಾತ್ ನೀನು ಹೋಗಿರ್ತೀಯ ಅನ್ಕೋ ಬೆಂಗಳೂರಿಗೆ, ಹೋಗ್ಬಿಟ್ಟು ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಕಳ್ಳು
ಹ್ಮ್ ಹ್ಮ್. ಥು, ನಿನ್ ಬಾಯಿ ನಾಕತೆಗಿ. ಇಲ್ಲಿ ಈಗ ತಾನೇ ಯಾವನೋ ಗುತ್ಕೊಂಡ್ ಹೋದ, ನೀನು ಹಂಗೆ ಹೇಳ್ತಿದ್ಯಲ್ಲ. ಈಗ ತಾನೇ ಯಾವನ ಸವರ್ಕೊಂಡ್ ಹೋದ ಸ್ಕೂಟಿಲಿ.
ಹಾ.
ಈಗ ತಾನೇ ಯಾವನ ಸವರ್ಕೊಂಡ್ ಹೋದ, ನೀನ್ ಹಂಗೆ ಹೇಳ್ತೀಯಲ್ಲ ಹೇಳು ಅಂತ.
ಯಾರಿಗೆ?
ನನಗೆ.
ಅಲ್ಲ ಕಣೋ, ಈಗ ನೀನು ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಡ್ತೀಯ ಅನ್ಕೋ, ಇಲ್ಲ ಒಂದ್ ಕೈಯ ಕಾಲ ಮುರ್ದೋಯ್ತು ಅನ್ಕೋ, ನಾವ್ ತಾನೇ ಬರೋದು.
ಹ್ಮ್. ಏನ್ ನೀನು ಎಂತ ಮಾತಾಡ್ತೀಯ ಶುಕ್ರವಾರ?
ಡೇ ಮಾತಾಡಕ್ ಶುಕ್ರವಾರ ಆದ್ರೆ ಮಂಗಳವಾರ ಆದ್ರೇನು? ಆ.
ಹಂಗೆಲ್ಲ ಆಗಲ್ಲ ಬಿಡು.
ಅಲ್ಲ ಕಣೋ, ಈಗ ಮತ್ ನೀನು ರೋಡಾಗ ಎಣ ಸತ್ತೋಗಿರ್ತೀಯ ಅನ್ಕೋ.
ಮತ್ತೆ ಮತ್ತೆ ಅದನ್ನೇ ಹೇಳ್ತೀಯಲ್ಲ, ಅದು ಬಿಟ್ಟು ಏನಾರು ಬೇರೆ ಏನಾರು ಹೇಳು.
ಮತ್ತೆ ಏನ್ ಅಪ್ಡೇಟ್ ಮಾಡ್ತೀಯ ಏನು ಹಂಗೆ ಹಿಂಗೆ ಏನು ದುರಾಂಕಾರ ಅಲ್ಲಿ ನಿನ್ಗೆ.
ಇಲ್ಲ.
ಬೆಂಗಳೂರಿಗೆ ಹೋಗಿ ಎರಡು ಕಾಸು ಸಂಪಾದನೆ ಮಾಡ್ತಿದ್ದಂಗ ಅಲ್ಲಿ ದುರಾಂಕಾರ.
ಇಲ್ಲ.
ನಿಂಗ್ ನೋಡಲ್ಲ ಅಮ್ಮನಕ್ಕೆ ಇಷ್ಟಲ್ಲೇ ಮತ್ತೆ ಏನಾನ ಮಾಡ್ಸಿ ಕೈಯ ಕಾಲ ಬಿದ್ದಂಗ ಮಾಡ್ತೀನಿ.
ನನ್ಗೇನಕ್ ಮಾಡಿಸ್ತೀಯ? ನಿಮ್ದೇನಾರು ಆಸ್ತಿ ಬರ್ಸ್ಕೊಂಡಿದೀನ?
ಆ.
ನಿಮ್ದೇನಾರು ಆಸ್ತಿ ಬರ್ಸ್ಕೊಂಡಿದೀನ?
ಮತ್ತೆ ಈಗ ತೊಡಿಗ್ ಬರ್ಕೋಣ, ನಮ್ಗೆ ಇಲ್ಲ.
ಮತ್ತೆ ಯಾವಾಗ ನನ್ ಕೈ ಯಾಕೆ ಬಿದೋಗಂಗ್ ಮಾಡ್ತೀಯ?
ಮತ್ತೆ ದುರಾಂಕಾರ ಏನಕ್ಕೆ ಮಾತಾಡ್ತಿರೋದ್ ನೀನು?
ಆಯ್ತು ಬಿಡು, ಹೇಳಲ್ಲ ಇನ್ನು.
ಹಾ.
ನೀನ್ ಹೇಳಲ್ಲ ಬಿಡು.
ಅಲ್ಲ ಕಣ, ದುರಂಕಾರಾಗ ಎಲ್ಲ ಮಾತಾಡ್ತಿರೋದ್ ನೀನು?
ಆಯ್ತು, ಇಲ್ಲ ಬಿಡು, ಬಿಡ್ತು ಬಿಡ್ತಾನು.
ಹಾ.
ಬಿಡ್ತು ಬಿಡ್ತು ಅನ್ನು.
ಬಿಡ್ತು ಬಿಡ್ತು ಅಂತೀನಿ.
ಹ್ಮ್. ಫಸ್ಟ್ ಅನ್ನು, ಆಮೇಲೆ ಇನ್ ಮಾತಾಡ್ತೀನಿ. ಬಿಡ್ತು ಬಿಡ್ತು ಅನ್ನು.
ಗಣೇಶನ್ಗೆ 11 ದಿವ್ಸಕ್ ಬಿಡೋದು.
ಬಿಡ್ತು ಬಿಡ್ತು ಅನ್ನು ಫಸ್ಟ್.
ಬಿಡ್ತು ಬಿಡ್ತು.
ಹ್ಮ್.
ಗಣೇಶ್.
ಹಳ್ಳಿ ಮರ ಪಟ್ಟ ಅಂತ.
ಆ.
ಹಳ್ಳಿ ಮರ ಪಟ್ಟ ಅಂತು.
ಹಳ್ಳಿ ಮರ ಪಟ್ಟಂತು.
ಹ್ಮ್.
ಬಿಡ್ತು ಬಿಡ್ತು ಹಳ್ಳಿ ಮರ ಪಟ್ಟಂತು.
ಹ್ಮ್.
ಇದು ಅಲ್ಲ ಗಣೇಶನ ಪೂಜೆಗೆ ಚರ್ಪ್ ಏನ್ ಮಾಡಿಸ್ತೀವ್?
ಹ್ಮ್. ಏನಾರ ಮಾಡ್ತೀನಿ, ನನ್ನೇ ಕೇಳ್ತೀರಾ?
ಅಲ್ಲ ಕಣ, ನೀನ್ ಏನ್ ಮಾಡಿಸ್ತೀಯ ನಿನ್ ಕಡೆಯಿಂದ? ಉಪ್ಪಿಟ್ಟು.
ಕಡ್ಲೆಪುರಿ.
ಉಪ್ಪಿಟ್ಟು ಮಾಡಿಸ್ತೀಯ, ಕೇಸರಿ ಬಾತ್ ಮಾಡಿಸ್ತೀಯ, ಚೌಚೌ ಬಾತ್ ಮಾಡಿಸ್ತೀಯ, ಪಲಾವ್ ಮಾಡಿಸ್ತೀಯ, ಪುಳಿಯೋಗರೆ ಮಾಡಿಸ್ತೀಯ, ಟೊಮಾಟೊ ಬಾತ್ ಮಾಡಿಸ್ತೀಯ.
ಏ ಒಂದೇ ಹೌದು ಮಾತಾಡ್ತೀಯಲ್ಲ, ನಿಧಾನಕ್ ಮಾತಾಡು.
ಆ.
ಉಪ್ಪಿಟ್ಟು ಪುಳಿಯೋಗರೆ ಅಂತ ಒಂದೇ ಸತಿ ಹೇಳ್ತಿಲ್ಲ.
ಅಲ್ಲ ಕಣೋ, ಗಣೇಶನ್ ಬಿಡ್ಬೇಕಾರೆ ಇಡ್ಲಿ ವಡೆ ಪೂರಿ ಬಾತ್ ಹಿಂಗಿ ಬಾತ್ ಹಿಂಗಿ ಬಾತ್ ಬಾತ್ ಪಲಾವ್ ಚಿಂಗಿ ಬಾತ್, North Indian, South Indian, vada, paratha, king rice, fry, ಗಿಲೈಸ್ rice, all rice, rice rice, dal rice, ಗುಲಾಯ್ಸ್.
ಹ್ಮ್. ಹ್ಮ್. ಥೂ. ತೊಳ್ಳು ಅರ್ಥ ಆಗ್ಲಿಲ್ಲ ಅಲ್ಲಿ ನೀನ್ ಹೇಳಿದ್ದು.
ಮತ್ತೆ
ಬಾಯ್ಸ್ ಬಾಯ್ಸ್ ಗಾಯ್ಸ್ ಅನ್ಕೊಂಡ್.
ಅವ್ರಿಗೂ ಬರ್ಲಿಲ್ಲ, ಗಣೇಶನ್ ಕಾಸು ಕೊಡ್ಲಿಲ್ಲ, ನೀನ್ ಈ ತರ ಆಗ್ತೀಯಲ್ಲ.
ಪುನಃ ಯಾಕೆ ಹಿಂಗೆ ಅನಿಷ್ಟ್ ಮಾತಾಡ್ತೀಯ ಅನ್ನೋದೇ ಗೊತ್ತಾಯ್ತಲ್ಲ ನಂಗೆ.
ಮತ್ತೆ ಪ್ರಸಾದ ಮಾಡ್ಸು.
ಏನ್ ಮಾಡ್ತಾನೆ?
ನೀ
ಕಡ್ಲೆಪುರಿ.
ಕಡಲೆಪುರಿ ನೀ ಹಣದ ಮೇಲೆ ಹಾಕೊಂಡು ಹೋಗಕ.
ಓ, ಏನಂದ್ರೆ ಏನಾರು ಒಂದ್ ಮಾತಾಡ್ತೀಯಲ್ಲ ಹೇಳು.
ಮತ್ತೆ ಕಡಲೆಪುರಿ ಯಾರು ಕೂಡ ಕರ್ಕೊಂಬರೋಣ? ಕಡಲೆಪುರಿ ಈ ಕಾಲದಾಗ ಯಾರು ತಿಂತಾರೆ?
ಕಡ್ಲೆಪುರಿ.
ಅದೇ ಯಾರು ತಿಂತಾರಲ್ಲ, ಯಾರ ಇಸ್ಕೊಂತಾರೆ ಈ ಕಾಲದಾಗ್ಲೇ ಕಡಲೆಪುರಿನ?
ಅಯ್ಯೋ, ಕೈಗೆ ನೀರ್ ಮಾಡ್ಕೊಳ್ಳೋದು.
ಹಾ.
ಕೈಗೆ ನೀರ್ ಮಾಡ್ಕೊಂಡು ಕಡ್ಲೆಪುರಿ ಕೊಡೋದು. ಕೈಯಲ್ಲಿ ಹಸಿ ಕಡ್ಲೆಪುರಿ ಉಳ್ಕೋತವೆ.
ಹಾ.
ಅವ್ರಿಗೂ ಒಂದ್ ಸ್ವಲ್ಪ ಬರ್ತವೆ, ಆಗ ಎಲ್ರಿಗೂ ಆಯ್ತದೆ. ಒಂದ್ 10 ಸೇರ್ ತಂದ್ರೆ ಸಾಕು.
ಕುಡ್ದವ್ ನೀನು.
ಹಾ,
ನೀನ್ ಸರಿಯಾದ ಮೀಟ್ರ್ ಕೊಡ್ತವ್.
ಯಾಕೆ ಏನೇನೋ ಮಾತಾಡ್ತೀಯಲ್ಲ, ಐಡಿಯಾ ಕೊಟ್ರೆ.
ಅಲ್ಲ ಕಳ್ಳ, ಕೈಗೆ ನೀರ್ ಮಾಡ್ಕೊಂಡು ಪುರಿ ಕೊಟ್ರು ಅರ್ಧ ಅವ್ರ ಕೈ ಕೊಡೋದು, ಅರ್ಧ ಉಳ್ಕಂತವೆ.
ಹ್ಮ್.
ಅಂತ ಪ್ರಸಾದ ಏನ್ ಕಾಲ ಮಾಡಿಸ್ತೀಯ ಮತ್ತೆ ಈಗ ನಾಲ್ಕು ಜನಕ್ಕೆ?
ಎಲ್ರಿಗೂ ಕೊಡ್ಬೇಕಲ್ಲ, ಇಡೀ ಊರಿಗೆ ಕೊಡ್ಬೇಕಲ್ಲ. ಇಲ್ಲ ಮನೆ ಮಠ ಮಾರ್ಕೋಬೇಕಾಯ್ತದೆ.
ಲೇ ಲೇ, ನಿನ್ ಮನೆ ಮಠ ಮಾರ್ಕೊ ಅಂತ ಹೇಳಿರಲ್ಲೇ ಅದಕ್ಕೆ.
ಅದ್ ಯಾರಿಗೂ ಗೊತ್ತಾಗಲ್ಲ. ನಮ್ಮೂರಲ್ಲಿ ಪೂಜಾರಿ ಹಂಗೆ ಮಾಡೋದು.
ಹಾ.
ನಮ್ಮೂರಲ್ಲಿ ಪೂಜಾರಿ ಹಂಗೆ ಮಾಡೋದು.
ಹಾ.
ಕೈಗೆ ನೀರ್ ಹೆಚ್ಕೊಬಿಟ್ಟು ಕಡಲೆಪುರಿ ಕೊಟ್ರೆ ಕೈಗೆ ಹುಸಿ ಹೋಗುತ್ತೆ ಅವ್ರಿಗೆ. ಒಂದ್ ಸ್ವಲ್ಪ ನಮ್ಮೂರು.
ಯಾವ ಪೂಜಾರಿ? ನಮ್ಮೂರಾಗ ಯಾರಲ್ಲ?
ನಮ್ಮೂರು.
ಅದೇ ಯಾವ ಊರಾಗೆ?
ಲಿಂಗರಾಜಣ್ಣ.
ಲಿಂಗರಾಜಣ್ಣ.
ಹ್ಮ್.
ಅದೇ ಮಾರಮ್ಮನ ದೇವಸ್ಥಾನ ಪೂಜಾರಿ ಲಿಂಗರಾಜಣ್ಣನ?
ಹ್ಮ್ ಹ್ಮ್.
ಹಾ.
ಕೈ ಕಡಲೆಪುರಿಗೆ ಕೈ ನೀರ್ ಹೆಚ್ಕೊಳ್ಳೋದು, ಕೊಡೋದು, ಇಡೀ ಊರಿಗೆ ಕೊಡ್ಬೋದು.
ಹಾ ಹಾ ಹಾ.
ನಾವ್ ಹಂಗೆ ಮಾಡೋದ್ ನೋಡು.
ಹೌದ್.
ಕಡಲೆಪುರಿ ತಗೊಡ್ತೀನಿ 10 ಸೇರು.
ಹಾ.
ಹ್ಮ್.
ಏ ಪೂಜೆ ಆತರ ಬೇಡ ಕಣೆ, ಮಾಡಿದ್ರೆ ಏನನ ಪ್ರಸಾದ ಏನನ ಮಾಡ್ಸೋಣ.
ಹ್ಮ್.
ಏನನ ಒಳ್ಳೆ ಪ್ರಸಾದ ಮಾಡ್ಸಲಿ, ಏನ್ ಬಿರಿಯಾನಿ ಏನನ. ಏ
ಏನ್ ಊರಲ್ಲಿ ನಾನು ಒಬ್ನೇ ಹಿಂಗ್ ಇರೋದು ಅಲ್ಲಿ, ಬೇರೆ ಯಾರು ಇಲ್ವಾ ಅಲ್ಲಿ?
ಏ ಬಿರಿಯಾನಿ ಬೇಡ ಬಿಡು ಗಣೇಶಂಗೆ.
ಏನ?
ಬಿರಿಯಾನಿ ಮಾಡ್ಸೋಣಂತೆ, ಬೇಡ ಬಿಡು ಗಣೇಶಂಗೆ.
ಮೆಟ್ಟಲ್ಲಿ ಹೊಡಿತಾರೆ ಊರ್ ಜನ, ಹಬ್ಬದ ದಿನ ಬಿರಿಯಾನಿ ಮಾಡ್ಸಿದ್ರೆ ಚೆರ್ಬುಗೆ.
ಹಾ. ಬೇಡ ಬೇಡ ಬಿಡು.
ಹ್ಮ್.
ಹಾ, ಇದು ಏನಪ್ಪಾ, ನಾವು ಇಲ್ಲಾಂದ್ರೆ ಇದು ಮಾಡ್ಕೊಡ ಅಂತಿದ್ವಿ ಕಣ ಪರೋಟನು.
ಹ್ಮ್.
ಇದು ಪಾಲಕ್ ಪನ್ನೀರು.
ಹ್ಮ್.